ಹಲೋ ಹಾಯ್ ಫ್ರೆಂಡ್ಸ್, ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಮೊದಲು ಭಾರತಾಂಬೆಯನ್ನ ಮನದಲ್ಲಿ ಸ್ಮರಿಸುತ್ತಾ ಎಲ್ಲರಿಗೂ ಶುಭೋದಯ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ, ನನ್ನ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯ ದಿನದ ಕುರಿತು ಒಂದೆರಡು ಮಾತುಗಳನ್ನಾಡಲು ಬಯಸುತ್ತೇನೆ. ಭಾರತೀಯರ ಧೈರ್ಯ, ತ್ಯಾಗಗಳನ್ನ, ಬಲಿದಾನವನ್ನ ಸ್ಮರಿಸುವ ಅವಿಸ್ಮರಣೀಯ ದಿನ. ಭಾರತೀಯರ ಸ್ವಾಭಿಮಾನ, ದೇಶಭಕ್ತಿ ಪ್ರತೀಕದ ದಿನ. ಭಾರತೀಯ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಡಲ್ಪಟ್ಟ ದಿನ. ತಕ್ಕಡಿ ಹಿಡಿದು ಬಂದ ಬ್ರಿಟಿಷರು ಭಾರತೀಯರ ಜುಟ್ಟನ್ನ ಹಿಡಿಯಲಾರಂಭಿಸಿದರು. ಸುಮಾರು 200 ವರ್ಷಗಳ ಕಾಲ ತಮ್ಮ ಒಡೆದು ಆಳುವ ನೀತಿಯಿಂದ ದೇಶವನ್ನ ಇಬ್ಬಾಗ ಮಾಡಿದರು. 1857ರಲ್ಲಿ ಸಿಪಾಯಿ ದಂಗೆ ಸ್ವಾತಂತ್ರ್ಯ ಸಮರಕ್ಕೆ ನಾಂದಿಯಾಯಿತು. 1942ರಲ್ಲಿ ಗಾಂಧೀಜಿಯವರು ಬ್ರಿಟಿಷರೇ ಸ್ವಾತಂತ್ರ್ಯಕ್ಕಾಗಿ ಅನೇಕ ಜನರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟರು. ಅವರಲ್ಲಿ ಪ್ರಮುಖರೆಂದರೆ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಿಪಿನ್ ಚಂದ್ರ ಪಾಲ್, ಬಾಲ್ ಗಂಗಾಧರ್ ತಿಲಕ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇನ್ನು ಅನೇಕ ದೇಶಭಕ್ತರ ಬಲಿದಾನಗಳ ಫಲವಾಗಿ 1947 ಆಗಸ್ಟ್ 15ರಂದು ತಾಯಿ ಭಾರತಿ ಬ್ರಿಟಿಷರ ಸಂಕೋಲೆಯಿಂದ ಬಿಡುಗಡೆ ಹೊಂದಿ ನಿಟ್ಟುಸಿರು ಬಿಟ್ಟಳು. 1947 ಆಗಸ್ಟ್ 14ರ ಮಧ್ಯರಾತ್ರಿ ದೆಹಲಿಯ ಕೆಂಪುಕೋಟೆಯ ಮೇಲೆ ರಾಷ್ಟ್ರಧ್ವಜ ಹಾರಾಡತೊಡಗಿತು. ಅಂದಿನಿಂದ ಇಂದಿನವರೆಗೂ ಆಗಸ್ಟ್ 15ರಂದು ಶಾಲಾ, ಕಾಲೇಜು, ಕಚೇರಿ, ಸಾರ್ವಜನಿಕ ಸ್ಥಳಗಳಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಿ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ರೀಲ್ನಲ್ಲಿ ಬರುವ ರಿಯಲ್ ಹೀರೋಗಳೆಂದು ಅವರ ಆದರ್ಶಗಳನ್ನ ಬೆಳೆಸಿಕೊಳ್ಳದೆ ಗಾಂಧೀಜಿಯ ಅಹಿಂಸೆ, ಸುಭಾಷ್ ಚಂದ್ರರ ಸೈನಿಕತ್ವ, ಸ್ವಾಮಿ ವಿವೇಕಾನಂದರ ಮುತ್ಸದ್ದಿತನ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಚಾಣಾಕ್ಷತೆ, ಲೋಕಮಾನ್ಯ ತಿಲಕರ ಸಿಂಹನಾದ, ರವೀಂದ್ರನಾಥ್ ಠಾಗೂರ್ ಅವರ ಕವಿತ್ವ, ಬುದ್ಧನ ಸಹನೆ, ಬಸವಣ್ಣನವರ ಜಾತ್ಯತೀತತೆ, ಅಂಬೇಡ್ಕರ್ ಅವರ ಸಮಾನತೆ, ಅಬ್ದುಲ್ ಕಲಾಂರವರ ಭವಿಷ್ಯ ಬದಲಿಸುವ ಪಾಠ, ಹೀಗೆ ಆದರ್ಶ ವ್ಯಕ್ತಿಗಳ ಗುಣಗಳನ್ನ ಬೆಳೆಸಿಕೊಂಡು ದೇಶಕ್ಕೆ ಏನನ್ನಾದರೂ ಸೇವೆ ಮಾಡಬೇಕು.
ಎದ್ದೇಳಿ, ಎಚ್ಚರಗೊಳ್ಳಿ. ನಮ್ಮ ಮಾತೃಭೂಮಿ ತನ್ನ ನಿತ್ಯ ಸಿಂಹಾಸನದ ಮೇಲೆ ಹಿಂದೆಂದಿಗಿಂತಲೂ ಹೆಚ್ಚಿನ ವೈಭವದಿಂದ ಶಕ್ತಿಶಾಲಿನಿಯಾಗಿ ಕುಳಿತಿದ್ದಾಳೆ. ಸಾಮಾಜಿಕವಾಗಿ, ರಾಜಕೀಯ, ಶೈಕ್ಷಣಿಕ, ಆರ್ಥಿಕ, ವೈಜ್ಞಾನಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಭಾರತವು ಅಭಿವೃದ್ಧಿ ಹೊಂದುವಂತಾಗಲಿ. ನಮ್ಮ ದೇಶದ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸೋಣ. ಭಾರತವೇಳಲಿ, ವಿಶ್ವವನ್ನೆಚ್ಚರಿಸಲಿ ಎಂದು ಹೇಳುತ್ತಾ, ನನಗೆ ಈ ಒಂದೆರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಈ ಒಂದು ಭಾಷಣ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.